ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ಇರುವಂತಹ ಆಸೆ ಕನಸುಗಳಿರ್ಬೋದು, ಅಥವಾ ಏನೋ ಒಂದು ಸಮಸ್ಯೆ ಉಂಟು, ಏನೋ ಒಂದು ನೋವು ನಿಮ್ಮನ್ನು ಕಾಡ್ತಾ ಉಂಟು, ಅದರಿಂದ ನನಗೆ ಮುಕ್ತಿ ಸಿಗುತ್ತಾ, ಅಯ್ಯೋ ನನ್ನ ಆಸೆ ನೆರವೇರುತ್ತಾ, ನನ್ನ ಜೀವನ ಸರಿ ಹೋಗುತ್ತಾ, ನಮ್ಮ ಮನೆಯವರ ಜೀವನ ಸರಿ ಹೋಗುತ್ತಾ, ನಾನು ಇಷ್ಟಪಟ್ಟಂತಹ ಹುಡುಗ ಅಥವಾ ಹುಡುಗಿ ನನಗೆ ಸಿಗ್ತಾರಾ, ನಾನು ಅಂದ್ಕೊಂಡಿದ್ದೆಲ್ಲ ಆಗುತ್ತಾ, ನನಗೆ ನಾನು ಬಯಸಿದಂತಹ ಕೆಲಸ ಸಿಗುತ್ತಾ, ನನ್ನ ಮಗಳ ಮದುವೆ ಅಥವಾ ಮಗನ ಮದುವೆ ನಾನು ಬಯಸಿದ ರೀತಿ ಆಗುತ್ತಾ, ನನಗೊಂದು ಸ್ವಂತ ಮನೆ ಕಟ್ಟಲಿಕ್ಕೆ ಆಗುತ್ತಾ, ಕೋರ್ಟಿನಲ್ಲಿ ಕೇಸುಂಟು ತುಂಬ ವರ್ಷ ಆಯಿತು ಕ್ಲಿಯರ್ ಆಗ್ತಾ ಇಲ್ಲ, ಇಂಥ ಎಲ್ಲ ಪ್ರಶ್ನೆಗಳಿರ್ಬೋದು, ಇಂಥ ಎಲ್ಲ ಸಮಸ್ಯೆಗಳಿರ್ಬೋದು, ಏನೇ ಒಂದು ಆಸೆ ಕೋರಿಕೆ ಇರ್ಬೋದು, ಇವತ್ತು ಆ ಆಸೆ ಕೋರಿಕೆಗಳು ಆಗುತ್ತಾ ಇಲ್ವಾ, ಆಗೋದಾದರೆ ಯಾವ ಥರ ಆಗುತ್ತೆ, ಏನು ಮಾಡಬೇಕು ಅದಕ್ಕೆ, ಆಗಲ್ಲ ಅಂದರೆ ಏನಕ್ಕಾಗಲ್ಲ, ಯಾವ ಥರ ಮಾಡಿದರೆ ಅದು ಸಕ್ಸಸ್ ಆಗುತ್ತೆ ಅಂತ ನೋಡುವ. ಇಲ್ಲಿ ನೀವು ನಿಮಗೋಸ್ಕರ ಯಾವುದೇ ಒಂದು ಎರಡು ಪ್ರಶ್ನೆಯನ್ನು ಕೇಳ್ಬೋದು, ಅಥವಾ ಒಂದು ಪ್ರಶ್ನೆಯನ್ನು ಕೂಡ ಕೇಳ್ಬೋದು. ನಿಮ್ಮ ಮನೆಯವರಿಗೋಸ್ಕರ, ನಿಮ್ಮ ಮಕ್ಕಳಿಗೋಸ್ಕರ, ನಿಮ್ಮ ಗಂಡ ಅಥವಾ ಹೆಂಡತಿಗೋಸ್ಕರ, ಅಥವಾ ಪ್ರೇಮಿಗಳು ತನ್ನ ಪ್ರೇಮಿಗೋಸ್ಕರನೂ ಕೇಳ್ಬೋದು, ಅಥವಾ ನಿಮಗೋಸ್ಕರನೂ ನೀವು ಕೇಳ್ಬೋದು. ಏನೇ ಒಂದು ಪ್ರಶ್ನೆ ಇರ್ಬೋದು, ಏನೇ ಒಂದು ಆಸೆ ಕೋರಿಕೆ ಇರ್ಬೋದು, ತುಂಬ ಆಸೆ ಕನಸುಗಳನ್ನು ಮನೆ ಕಟ್ಟಲಿಕ್ಕೆ ಆಗುತ್ತಾ, ಸೈಟ್ ತಗೊಳ್ಳಿಕ್ಕೆ ಆಗುತ್ತಾ, ನಂದು ಆರೋಗ್ಯದಲ್ಲಿ ಸಮಸ್ಯೆ ಅಂತೂ ಸರಿಯಾಗುತ್ತಾ, ಬಿಸ್ನೆಸ್ಗೆ ಕೈ ಹಾಕಬೇಕು ಅಂತ ಇದ್ದೇನೆ, ಅಲ್ಲಿ ನನಗೆ ಒಳ್ಳೆಯ ಪ್ರಾಫಿಟ್ ಬರುತ್ತಾ, ಓಕೆ ನಾನು ಈ ಬಿಸ್ನೆಸ್ ಮಾಡ್ಬೋದಾ, ಸೊ ಏನೇ ಒಂದು ಪ್ರಶ್ನೆ ಇರ್ಬೋದು, ಇಲ್ಲಿ ನೀವು ಕೇಳ್ಕೊಳ್ಬಹುದು. ಪ್ರಶ್ನೆಯನ್ನು ಯಾವ ಥರ ಆಯ್ಕೆ ಮಾಡ್ಕೊಳ್ಬೇಕು ಅಂದರೆ, ಕರೆಕ್ಟ್ ಸಿಚುವೇಷನಲ್ಲಿ ಇರುವಾಗ ನಿಮಗೆ ಏನು ಕೆಲಸ ಆಗಬೇಕು, ಯಾವುದು ತುಂಬ ಮುಖ್ಯ ಆಗಿ ಆಗಬೇಕು, ಆ ಪ್ರಶ್ನೆಗೆ ರಿಲೇಟೆಡ್ ಆಗಿ ಕೇಳಿ. ಯಾವುದೇ ಒಂದು ಪ್ರಶ್ನೆ ಇರ್ಬೋದು ಅಥವಾ ಆಸೆ ಕೋರಿಕೆ ಇರಬಹುದು. ಮೊದಲು ಯಾವ ಪ್ರಶ್ನೆ ಕೇಳ್ಕೊಳ್ಬೇಕು, ಆ ಪ್ರಶ್ನೆಯನ್ನು ಮನಸ್ಸಿನಲ್ಲಿ ಅಥವಾ ಒಂದು ಪೇಪರ್ ಪೆನ್ನಲ್ಲಿ ಅಲ್ಲಿ ಬರೀರಿ, ಪೇಪರ್ ಇಟ್ಕೊಂಡು. ಸೊ ಏನಕ್ಕಂದರೆ ಮತ್ತೆ ನೀವು ಏನೋ ಒಂದು ಕೇಳಲಿಕ್ಕೆ ಬೇಕಂತ ಇರ್ತೀರ, ಮತ್ತು ಏನೋ ಕೇಳ್ಬಿಡ್ತೀರ. ಸೊ ಆಲ್ಮೋಸ್ಟು ಇದು ಯಾವಾಗಲೂ ಆಗುತ್ತೆ. ಸೊ ನನಗೆ ಕ್ಲೈಂಟ್ಸ್ ಕೆಲವೊಂದು ಸಲ ಏನೋ ಒಂದು ಕೇಳಬೇಕಂತ ಅಂದ್ಕೊಂಡಿರ್ತಾರೆ, ಅವರು ಏನೋ ಒಂದು ಕೇಳಿದೆ ಅಂತ ಫಸ್ಟ್ ಸ್ಟಾರ್ಟಿಂಗಲ್ಲಿ ತುಂಬ ಸಮಸ್ಯೆ ಆಗುತ್ತೆ. ಸೊ ಇಲ್ಲಕ್ಕ ನಾನು ಅದು ಕೇಳಬೇಕು ಅಂತ ಇದ್ದೆ, ಬಾಯಿ ತಪ್ಪಿ ಇದು ಕೇಳಿಬಿಟ್ಟೆ. ಸೊ ಆವಾಗವೇ ಅಲ್ಲಿ ಕನ್ಫ್ಯೂಷನು ತುಂಬ, ಮತ್ತು ಮಾನಸಿಕವಾಗಿ ನೋವಾಗುತ್ತೆ. ಅಥವಾ ಇಲ್ಲ ಅದು ನನಗೆ ಆಸೆ ನೆರವೇರಲ್ಲಲ್ವಾ ಏನೋ, ಸೊ ಹಾಗಾಗಿ ನಾನು ಹೀಗೆ ಕೇಳಿಬಿಟ್ಟೆ ಅಕ್ಕ ಅಂತ ತುಂಬ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತಾರೆ. ಸೊ ಹಾಗಾಗಿ ನಾನು ಹೇಳುವುದಂದರೆ, ಸೊ ಯಾವ ಪ್ರಶ್ನೆಯನ್ನು ಕೇಳ್ಕೊಳ್ಬೇಕು, ಫಸ್ಟ್ ಯಾವ ಪ್ರಶ್ನೆ, ಸೆಕೆಂಡ್ ಯಾವ ಪ್ರಶ್ನೆ, ಪ್ರಶ್ನೆಯನ್ನು ಬರೆಯಿರಿ. ಆ ನಂತರ ಈ ಎರಡು ಹೂಗಳಲ್ಲಿ ಯಾವ ಒಂದು ಹೂ ನಿಮಗೆ ಆಕರ್ಷಣೆ ಆಗುತ್ತೆ ಆ ಒಂದು ಹೂವನ್ನು ಪ್ರಾರ್ಥನೆ ಮಾಡಿ. ನಿಮ್ಮ ಇಷ್ಟ ದೈವ, ದೇವರು, ಗುರುಗಳನ್ನು ನೀವು ಮನಸಾರೆ ಯಾರನ್ನು ಆರಾಧಿಸ್ತೀರಾ ಆ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆ ಮಾಡಿದ ನಂತರ ಈ ಎರಡು ಹೂಗಳಲ್ಲಿ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಯಾವ ಒಂದು ಹೂ ಆಕರ್ಷಣೆ ಆಗುತ್ತೆ ಇಲ್ಲಿ ಆ ಒಂದು ಹೂವನ್ನು ಆಯ್ಕೆಯಾಗಿ ತಗೊಳ್ಳಿ. ಹಾಗೇನೆ ಇನ್ನೊಂದು ಪ್ರಶ್ನೆ ಇದ್ದರೆ ಎರಡನೇ ಪ್ರಶ್ನೆಗೆ ಉಳಿದಂತಹ ಇನ್ನೊಂದು ಹೂವನ್ನು ಆಯ್ಕೆಯಾಗಿ ತಗೊಳ್ಳಿ. ಎರಡೂ ಪ್ರಶ್ನೆಗೂ ಸೇಮ್ ಪ್ರಶ್ನೆಯನ್ನು ಕೇಳ್ಕೊಳ್ಬೇಡಿ ಎರಡು ಹೂಗಳಿಗೂ. ಅಥವಾ ಎರಡೂ ಪ್ರಶ್ನೆಗೂ ಸೇಮ್ ಹೂವನ್ನು ಆಯ್ಕೆ ಮಾಡ್ಕೊಳ್ಬೇಡಿ. ಪ್ರಶ್ನೆಗಳು ಬೇರೆ ಬೇರೆ ಆಗಿರಲಿ, ಹಾಗೆಯೇ ಬೇರೆ ಬೇರೆ ಹೂಗಳನ್ನು ನಿಮಗೆ ಯಾವ ಥರ ಯಾವುದು ಒಂದು ಆಕರ್ಷಣೆ ಆಗುತ್ತೆ ಪ್ರಾರ್ಥನೆ ಮಾಡಿದ ನಂತರ. ಪ್ರಾರ್ಥನೆ ಮಾಡದೆ ಯಾವುದೇ ಒಂದು ಹೂವನ್ನು ಆಯ್ಕೆ ಮಾಡ್ಕೊಳ್ಬೇಡಿ. ಸೊ ಇದನ್ನ ನಿಮಗೆ ನಾನು ಹೇಳುವಾಗ ಗೊತ್ತಾಗುತ್ತೆ ಏನಕ್ಕೋಸ್ಕರ ನಾನು ಪ್ರಾರ್ಥನೆ ಮಾಡಿ ಅಂತ ಹೇಳ್ತೇನೆ ಅಂತ. ಸೊ ಅದು ನಿಮಗೆ ಒಂದು ವೈಬ್ರೇಷನ್ ಎನರ್ಜಿ ಸಿಗುತ್ತೆ. ಹಾಗಾಗಿ ಪ್ರಾರ್ಥನೆ ಮಾಡಿ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಂತ ಅಂದ್ಕೊಳ್ತೇನೆ. ಮೊದಲನೇದಾಗಿ ಕೇಸರಿ ಬಣ್ಣದ ಹೂವನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರಶ್ನೆ ಏನೇ ಆಗಿರ್ಬೋದು, ನಿಮ್ಮ ಆಸೆ ಕೋರಿಕೆ ಏನೇ ಆಗಿರ್ಬೋದು, ಏನು ಉತ್ತರ ಬರುತ್ತೆ ಅಂತ ನೋಡುವ. ಧೈರ್ಯವಾಗಿರಿ. ಏನು ಮಾಡಿದರೆ ಸಕ್ಸಸ್ ಆಗುತ್ತೆ ಅದನ್ನು ಕೂಡ ಹೇಳ್ತೇನೆ. ಸೊ ನೋಡುವ ಏನು ಬರುತ್ತೆ ಅಂತ. ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಇಷ್ಟ ದೈವ ದೇವರನ್ನು ನೆನಪು ಮಾಡಿಕೊಂಡು ಪ್ರಶ್ನೆಯನ್ನು ಕೇಳ್ಕೊಳ್ಳಿ ಪುನೊಮ್ಮೆ. ಪ್ರಾರ್ಥನೆಯನ್ನು ಮಾಡಿ. ಯಾರೆಲ್ಲ ಕೇಸರಿ ಬಣ್ಣದ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಏನೇ ಒಂದು ಪ್ರಶ್ನೆಯನ್ನು ಕೇಳ್ಕೊಂಡಿರ್ಬೋದು, ಇಲ್ಲಿ ನಿಮ್ಮ ಉತ್ತರ ಬಂದ್ಬಿಟ್ಟು ಎಸ್ ಅಂತ ಬಂದಿದೆ. ಕ್ಲಿಯರ್ ಕಟ್ ಆಗಿ ನೀವು ಅಂದ್ಕೊಂಡಿದ್ದು ಆಗುತ್ತೆ. ಇಲ್ಲಿ ನೋಡಿ, ನೀವು ಯಾವುದೇ ಒಂದು ಆಸ್ತಿಯ ವಿಷಯವಾಗಿ ಪ್ರಶ್ನೆ ಕೇಳ್ಕೊಂಡಿರ್ಬೋದು, ಜಾಬ್ ರಿಲೇಟೆಡ್ ಅಥವಾ ಮದುವೆ ರಿಲೇಟೆಡ್ ಅಥವಾ ನಿಮ್ಮ ಪ್ರೇಮಿಗಳ ಮಧ್ಯೆ ಇರುವಂತಹ ಸಮಸ್ಯೆ ಬಗ್ಗೆ ಕೇಳ್ಕೊಂಡಿರಬಹುದು. ಸೊ ಇಲ್ಲಿ ಇದು ಎಲ್ಲನೂ ಸಕ್ಸಸ್ ಆಗುತ್ತೆ. ಬಟ್ ಸಕ್ಸಸ್ ಆಗಬೇಕು ಅಂದರೆ ನಿಮ್ಮ ಆಲೋಚನೆ ಉಂಟಲ್ಲ, ಸ್ವಲ್ಪ ನೆಗೆಟಿವ್ ಆಗಿ ಉಂಟು. ಏನು ಹೇಳ್ತೀರಾ ಇದರ ಬಗ್ಗೆ? ತುಂಬ ಗೊಂದಲಗಳಲ್ಲಿದ್ದೀರಾ. ಸೊ ಏನು ಮಾಡಬೇಕು, ಅದು ಮಾಡಬೇಕಾ, ಇದು ಮಾಡಬೇಕಾ? ಕೆಲವರಿಗೆ ಇಲ್ಲಿ ದ್ವಂದ್ವ ಪರಿಸ್ಥಿತಿ. ಬಿಸ್ನೆಸ್ಸಲ್ಲಿ ಕೂಡ ಹಾಗೇನೆ, ಕೆಲವು ಬಿಸ್ನೆಸ್ ರಿಲೇಟೆಡ್ ಕ್ವಶನ್ ಕೇಳಿದ್ದೀರಾ, ಅದನ್ನು ಆಯ್ಕೆ ಮಾಡ್ಕೊಳ್ಬೇಕಾ, ಇದನ್ನು ಆಯ್ಕೆ ಮಾಡ್ಕೊಳ್ಬೇಕಾ, ಜಾಬ್ಗೆ ಹೋಗ್ಲಾ, ಬಿಸ್ನೆಸ್ ನನ್ನ ಕೈ ಹಿಡಿಯುತ್ತಾ? ಸೊ ಖಂಡಿತವಾಗಿ ಇಲ್ಲಿ ಒಂದು ಸಕ್ಸಸ್ ಅನ್ನೋದು ಕಾಣ್ತೀರಾ. ಅದು ಲವ್ ಲೈಫಲ್ಲಿ ಇರ್ಬೋದು, ಬಿಸ್ನೆಸ್ಸಲ್ಲಿ ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ಇರ್ಬೋದು. ಸೊ ಮನಸ್ಸಿಗೆ ತುಂಬ ತಗೊಂಡಾಗ ಏನಾಗುತ್ತೆ ಅಂದರೆ ನಿಮ್ಮ ಹೆಲ್ತ್ ಮೇಲೆ ಇಲ್ಲಿ ಸ್ವಲ್ಪ ಹೆಲ್ತ್ ಆಬ್ಸೆಂಟ್ ಆಗುತ್ತೆ, ಅದರ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ಸ್ವಲ್ಪ ಒಂದೇ ರೀತಿಯಲ್ಲಿ ಇಲ್ಲಿ ಒಂದು ಪವಾಡದ ರೀತಿ ನಿಮ್ಮಲ್ಲಿ ಒಂದು ರೀತಿಯ ಚಮತ್ಕಾರ ಇರ್ಬೋದು, ಶಕ್ತಿ ಇರ್ಬೋದು. ಸೊ ಎಲ್ಲನೂ ನೀವು ಅಂದ್ಕೊಂಡ ಥರ ಆಗುತ್ತೆ. ಒಂದು ನೀವೇನಂದರೆ ಸಿಚುವೇಶನನ್ನು, ಸಂದರ್ಭವನ್ನು ಏನಾಗ್ತಾ ಉಂಟು ಸ್ವಲ್ಪ ಅದರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ. ಸ್ವಲ್ಪ ಈ ಪ್ರಶ್ನೆ ಕೇಳ್ಕೊಂಡಿದ್ದೀರಲ್ಲ, ಏನು ಪ್ರಶ್ನೆ ಉಂಟು, ಸೊ ಅದರ ಮೇಲೆ ಸ್ವಲ್ಪ ಫೋಕಸ್ ಮಾಡಿ, ಸಿಚುವೇಶನ್ ಯಾವ ಥರ ಉಂಟು ಅದರ ಮೇಲೆ ಅರ್ಥ ಮಾಡಿಕೊಂಡು ಸ್ವಲ್ಪ ಮೂವ್ ಆಗಬೇಕು.
ಇಲ್ಲಿ ಯಾರೋ ಒಂದು ಹೇಳ್ತಾರೆ, ಏನೋ ಒಂದು ಗೈಡ್ಲೈನ್ಸ್ ಕೊಡ್ತಾರೆ. ಸೊ ಆ ಮಾತನ್ನು ಕೇಳುವ, ಅವರ ಗೈಡ್ಲೈನ್ಸನ್ನು ತಗೊಳ್ಳುವ. ಸೊ ಹಾಗಲ್ಲ, ಇಲ್ಲಿ ನಿಮ್ಮ ಮನಸ್ಸೇನುಂಟು, ಇಲ್ಲಿ ಗೊಂದಲವನ್ನು ನೀವಾಗೆ ಸೃಷ್ಟಿ ಮಾಡ್ತಾ ಇದ್ದೀರಾ. ನಿರ್ಧಾರವನ್ನು ನೀವಾಗೇ ತಗೊಳ್ಬೇಕಾಗುತ್ತೆ. ಏನೋ ಒಂದು ಗೊಂದಲ ಆಯಿತು, ಏನೋ ಒಂದು ನಿಮಗೆ ಅಂದರೆ ಸರಿಯಾಗಿ ಡಿಸಿಷನ್ ತಗೊಳ್ಳಿಕ್ಕೆ ಆಗಿಲ್ಲ ಅಂದರೆ ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥಿಸಿ, ಪ್ರಾರ್ಥನೆಯನ್ನು ಮಾಡಿ. ಸೊ ಅವರದ್ದು ಅನುಗ್ರಹ, ಬೆಂಬಲ ಅನ್ನೋದು ನಿಮಗೆ ತುಂಬ ಉಂಟು, ಆಶೀರ್ವಾದ ಅನ್ನೋದು ಕೂಡ. ಇಲ್ಲಿ ಎಂಥದ್ದೇ ಒಂದು ಸಮಸ್ಯೆ ಇರ್ಬೋದು, ಗಂಡ ಹೆಂಡತಿಯ ಸಮಸ್ಯೆ ಇರ್ಬೋದು, ಅಥವಾ ಸ್ವಂತ ಮನೆ ಕಟ್ಟಬೇಕು ಅಂತ ಇದ್ದೇನೆ, ಅಥವಾ ಕೋರ್ಟಿನಲ್ಲಿ ಕೇಸ್ ಉಂಟು, ಜಾಗದ ವಿಷಯ ಇರ್ಬೋದು, ಆಸ್ತಿಯ ವಿಷಯ ಇರ್ಬೋದು. ಸೊ ಹಾಗಾಗಿ ಇಲ್ಲಿ ಎಲ್ಲನೂ ಸರಿಯಾಗುತ್ತೆ. ಬಟ್ ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇರಬೇಕು. ಮನಸ್ಸಿನಲ್ಲಿ ತುಂಬ ಆಲೋಚನೆ ಮಾಡಿದ್ರಲ್ಲಿ ನೆಗೆಟಿವ್ ಥಿಂಕಿಂಗ್ ಆಗುತ್ತೆ. ಸೊ ಹೆಲ್ತ್ ಮೇಲೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ನಿಮಗೆ. ಇಲ್ಲಿ ಒಂದು ಶಕ್ತಿಯಿಂದ ನಿಮಗೆ ಒಂದು ಅದು ನಿಮ್ಮ ಇಷ್ಟ ದೈವ ದೇವರ ಅನುಗ್ರಹ, ಆಶೀರ್ವಾದ ಖಂಡಿತವಾಗಿ ಇಲ್ಲಿ ಒಂದು ನಿಮಗೆ ಒಳ್ಳೆಯದನ್ನು ಮಾಡುತ್ತೆ. ಹಾಗಾಗಿ ಧೈರ್ಯವಾಗಿರಿ. ಏನೇ ಒಂದು ಪ್ರಶ್ನೆ ಕೇಳಿದ್ರು 100% ಸಕ್ಸಸ್ ಆಗುತ್ತೆ. ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಅಂದರೆ ಕೆಂಪು ಬಣ್ಣದ ಹೂವನ್ನು ಆಯ್ಕೆ ಮಾಡ್ಕೊಂಡು ಯಾರು ಪ್ರಶ್ನೆ ಕೇಳಿದ್ದೀರಾ, ನಿಮ್ಮ ಉತ್ತರ ಏನು ಬರುತ್ತೆ ಅನ್ನೋದು ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ ನೋಡುವ ಏನಾಗುತ್ತೆ ಅಂತ. ಪ್ಲೀಸ್ ಪ್ರಾರ್ಥನೆಯನ್ನು ಮಾಡಿ, ನೀವು ಕೂಡ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮ್ಮ ಉತ್ತರ ಬಂದುಬಿಟ್ಟು ಇಲ್ಲಿ ಕ್ಲಿಯರ್ ಕಟ್ಟಾಗಿ ಎಸ್ ಅಂತ ಬಂದಿದೆ. ಸೊ ನೀವು ಅಂದ್ಕೊಂಡಿದ್ದು ಸಕ್ಸಸ್ ಆಗುತ್ತೆ ಇಲ್ಲಿ. ಆ ಪ್ರಶ್ನೆ ನಿಮ್ಮ ಹೆಲ್ತ್ ಬಗ್ಗೆ ಇರ್ಬೋದು, ಬಿಸ್ನೆಸ್ ಬಗ್ಗೆ ಇರ್ಬೋದು, ಪ್ರೀತಿಯ ಬಗ್ಗೆ ಇರ್ಬೋದು, ಮದುವೆಗೆ ಹುಡುಗ ಸಿಗ್ತಾ ಇಲ್ಲ ಅಥವಾ ಹುಡುಗಿ ಸಿಗ್ತಾ ಇಲ್ಲ, ಅಥವಾ ನಾನು ಒಂದು ಈ ಜಾಬನ್ನು ಮಾಡಬೇಕು ಅಂತ ಇದ್ದೇನೆ, ಅಥವಾ ಈ ಬಿಸ್ನೆಸ್ ಬಗ್ಗೆ, ಅಥವಾ ಕೋರ್ಟಿನಲ್ಲಿ ಕೇಸ್ ಉಂಟು, ಅಥವಾ ನಿಮ್ಮ ಕೆಲಸ ಅಥವಾ ನಿಮ್ಮ ಪ್ರಶ್ನೆ ಯಾವುದೇ ಇರಬಹುದು, ಅಥವಾ ಆಸೆ ಕೋರಿಕೆ ಯಾವುದೇ ಇರ್ಬೋದು. ಸೊ ಇಲ್ಲಿ ಸಕ್ಸಸ್ ಆಗುತ್ತೆ. ಬಟ್ ಇಲ್ಲಿ ಏನಂದರೆ ಎಲ್ಲ ಒಂದು ಕಡೆ ಇಲ್ಲಿ ಪಾರ್ಟ್ನರ್ಶಿಪ್ಪು ಬಿಸ್ನೆಸ್ ಮಾಡುವವರಿಗಿರ್ಬೋದು, ಅಥವಾ ತುಂಬ ಮಂದಿ ಇನ್ವಾಲ್ವ್ ಆಗಿರುವಂತಹ ಬಿಸ್ನೆಸ್ಸಲ್ಲಿ ಸ್ವಲ್ಪ ಜಾಗ್ರತೆಯಿಂದ ಇರಬೇಕಾಗುತ್ತೆ. ಅಲ್ಲಿ ಸ್ವಲ್ಪ ಸ್ಟಕ್ ಎನರ್ಜಿ ಇರ್ಬೋದು, ಅಡೆತಡೆಗಳಿರ್ಬೋದು, ಅಥವಾ ಸ್ವಲ್ಪ ಮಾನಸಿಕವಾಗಿ ಕಿರಿಕಿರಿ ಆಗುವಂತಹ ಸಾಧ್ಯತೆಗಳುಂಟು. ಸೊ ಹಾಗಾಗಿ ಆಲೋಚನೆಯನ್ನು ಮಾಡಿ ಮಾಡಬೇಕಾಗುತ್ತೆ, ಆವಾಗ ಸಕ್ಸಸ್ ಸಿಗುತ್ತೆ. ಮತ್ತು ಇಲ್ಲಿ ನಿಮಗೆ ತಾಳ್ಮೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಏನಕ್ಕಂದರೆ ಸೊ ಇಲ್ಲಿ ಒಂದು ರೀತಿಯಲ್ಲಿ ನೆಗೆಟಿವ್ ಶೇಡಿಂದ ನಿಮ್ಮನ್ನು ಇಲ್ಲಿ ಕೆಳಗೇನು ಅಂದರೆ ನೀವು ಕೆಳಗೆ ಇಳಿಬೇಕು, ಅಥವಾ ನೀವು ಒಂದು ರೀತಿಯಲ್ಲಿ ನಿಮ್ಗೆ ಸಕ್ಸಸ್ ಸಿಗಬಾರ್ದು ಅಂತ ಇಲ್ಲಿ ಕೆಲವರು ಕಾಯ್ತಾ ಇರ್ತಾರೆ. ಸೊ ಹಾಗಾಗಿ ತಾಳ್ಮೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ ಇಲ್ಲಿ.
ಮತ್ತು ಯಾರೋ ಏನೋ ಹೇಳಿದರು, ಸೊ ನನಗೆ ಬೇಡ, ನನ್ನ ಕೈಯಿಂದ ಆಗಲ್ಲ, ಆ ಥರ ಎಲ್ಲ ಆಲೋಚನೆ ಮಾಡಬಾರ್ದು. ಇದು ನನ್ನ ಬಿಸ್ನೆಸ್ ರಿಲೇಟೆಡ್, ಹಾಗೆಯೇ ಕೋರ್ಟಿನಲ್ಲಿ ಕೇಸ್ ಯಾರಿಗುಂಟು ನೋಡಿ ಅವ್ರಿಗೆ ಹೇಳ್ತಾ ಇದ್ದೇನೆ. ರಿಲೇಷನ್ಶಿಪ್ಪಲ್ಲಿ ಸ್ವಲ್ಪ ತಾಳ್ಮೆ ಇರಬೇಕಾಗುತ್ತೆ. ಹಾಗೆಯೇ ತಪ್ಪು ನಿರ್ಧಾರಗಳನ್ನೆಲ್ಲ ತಗೊಳ್ಬಾರ್ದು. ಸ್ವಲ್ಪ ನೀವಾಗಿ ಆಲೋಚನೆ ಮಾಡಬೇಕಾಗುತ್ತೆ. ಇಲ್ಲಿ ಯಾರೋ ಏನೋ ಹೇಳಿದರು, ಸೊ ಬೇಡ, ತುಂಬ ಆಲೋಚನೆ ಮಾಡಿ. ಇಲ್ಲಿ ನಿಮ್ಮ ಸ್ವಂತ ನಿರ್ಧಾರವನ್ನು ತಗೊಳ್ಬೇಕಾಗುತ್ತೆ ಇಲ್ಲಿ. ಮತ್ತು ಅತಿಯಾಗಿ ಸಿಟ್ಟು ಮಾಡ್ಕೊಳ್ಳೋದು, ಕೋಪ ಮಾಡೋದು, ಅಥವಾ ಏನೋ ಒಂದು ರ್ಯಾಶ್ ಆಗಿ ಮಾತನಾಡೋದು, ಇದೆಲ್ಲ ಇಲ್ಲಿ ಸೊ ನೆಗೆಟಿವ್ ವೈಬ್ರೇಷನ್, ನೆಗೆಟಿವ್ ಎನರ್ಜಿಯನ್ನು ನಿಮ್ಮ ಮೇಲೆ ಪಾಸ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಯಾವುದಕ್ಕೂ ಕೂಡ ನೀವು ಧೈರ್ಯವಾಗಿರಬೇಕು, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಬೇಕು, ನಿಮ್ಮನ್ನು ನೀವು ಸಂತೋಷವಾಗಿರಲಿಕ್ಕೆ ಟ್ರೈ ಮಾಡಬೇಕಾಗುತ್ತೆ. ಇಲ್ಲಿ ನೀವೇನು ಯಾವ ಥರ ಆ್ಯಕ್ಷನ್ ತಗೊಳ್ತೀರಾ, ಯಾವ ಥರ ಪ್ಲಾನ್ ಮಾಡ್ತೀರಾ, ಸೊ ಇದು ತುಂಬ ಮುಖ್ಯ ಆಗುತ್ತೆ. ಯಾರೋ ಏನೋ ಹೇಳಿದರು, ಅವಮಾನ ಮಾಡಿದರು, ಏನೋ ಮಾತನ್ನು ಹೇಳಿದರು, ಸೊ ಅದ್ರ ಬಗ್ಗೆ ಆಲೋಚನೆ ಮಾಡಬೇಡಿ. ಇವಾಗ ಆ ಥರ ಎಲ್ಲ ಆಲೋಚನೆ ಮಾಡಿದರೆ ನೀವು ಮನೆ ಕಟ್ಟಲಿಕ್ಕಾಗಲ್ಲ, ಸೈಟ್ ತಗೊಳ್ಲಿಕ್ಕಾಗಲ್ಲ, ನಿಮ್ಮ ಪ್ರೀತಿ ಸಕ್ಸಸ್ ಆಗಲ್ಲ. ಸೊ ಇಲ್ಲಿ ನಿಮಗೆ ಏನು ಬೇಕು, ನಿಮಗೆ ಏನು ಪಡೀಲಿಕ್ಕೆ ಉಂಟು, ಸೊ ಅದರ ಮೇಲೆ ಮಾತ್ರ ಫೋಕಸ್ ಮಾಡಿ. ಇಲ್ಲಿ ದೈವದೇವರ ಅನುಗ್ರಹ ಅನ್ನೋದು ಸಂಪೂರ್ಣವಾಗಿಂಟು. ಬಟ್ ಇಲ್ಲಿ ಇನ್ನೊಂದು ಕಡೆಯಲ್ಲಿ ಶತ್ರುಗಳಿರ್ಬೋದು, ನಿಮಗೆ ಆಗದವರು ಇರ್ಬೋದು. ಸೊ ನಿಮ್ಮನ್ನು ಕಾಲೆಳಿಲಿಕ್ಕೆ ನೋಡ್ತಾ ಇರ್ತಾರೆ, ಸೊ ನಿಮಗೆ ಸಕ್ಸಸ್ ಸಿಗಬಾರ್ದು ಅಂತ. ಸೊ ಇಲ್ಲಿ ಪ್ರೀತಿಯ ವಿಷಯ ಅಥವಾ ರಿಲೇಷನ್ಶಿಪ್ಪಲ್ಲಿ ಥರ್ಡ್ ಪಾರ್ಟಿ ಎನರ್ಜಿಯಲ್ಲಿ ಸ್ವಲ್ಪ ಕಾಣ್ತಾ ಉಂಟು. ಸೊ ಹಾಗಾಗಿ ನಿಮಗೆ ಏನು ಬೇಕು ಅದರ ಮೇಲೆ ಮಾತ್ರ ನೀವು ಕಾನ್ಸಂಟ್ರೇಷನ್ ಮಾಡಬೇಕು. ಧೈರ್ಯವಾಗಿರಿ, ತಾಳ್ಮೆಯಿಂದ ಇರಿ. ನಿಮ್ಮದು ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪರ್ಸ್ನಲ್ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಹಾಗೆಯೇ ಯೂಟ್ಯೂಬಲ್ಲಿ ಒಂದು thanks ಅಂತ ಒಂದು ಆಪ್ಷನ್ ಉಂಟು. ಸೊ ಇದು ಕೆಳಗೆ ನೋಡಿ, ಶೇರ್ ರಿಮಿಕ್ಸ್ ಆದ ನಂತರ thanks ಅಂತ ಬಟನ್ ಇರುತ್ತೆ. ಸೊ ಇದರ ಬಗ್ಗೆ ಹೆಚ್ಚಿನವರಿಗೆ ಗೊತ್ತಿಲ್ಲ, ಜಸ್ಟ್ ಇದರ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೆ. ಸೊ ಅಲ್ಲಿ ನೀವು thanks ಅಂತ ಮಾಡ್ಬೋದು. ಸೊ ಅಲ್ಲಿ ಪೇ ಅಂದರೆ ನಿಮಗೆ ಯಾರ್ದಾದ್ರು ವೀಡಿಯೋ ಇಷ್ಟ ಆಯಿತು, ನನ್ನಂತಲ್ಲ ಯಾರ್ದು ಯೂಟ್ಯೂಬರ್ಸು ವೀಡಿಯೋ ಇಷ್ಟ ಆಯಿತು, ಸೊ ಅವ್ರಿಗೆ ಏನೋ ಒಂದು ಪೇ ಮಾಡಬೇಕು, ಏನೋ ಒಂದು ಅವರಿಗೆ thanks ಹೇಳಬೇಕು ಅಂದಾಗ ಸೊ ನೀವು ಅಲ್ಲಿ ಯೂಸ್ ಮಾಡ್ಕೊಳ್ಬೋದು. ಹಾಗೆಯೇ ಕವಿತಾ ಸಿಸ್ಟರ್ ಅವರು ನನಗೆ ಒಂದು ವೀಡಿಯೋಗೆ thanks ಹೇಳಿದ್ದಾರೆ. ಸೊ ಅವ್ರಿಗೆ ತಂಗಿ thank you, ನೀವು thanks button click ಮಾಡಿದ್ದಕ್ಕೆ. ಸೊ ನಿಮಗೆ ಅಂದರೆ ಇಲ್ಲಿ ನಾನು ಕೆಲವರಿಗೆ ಇದು ಗೊತ್ತಿರಲ್ಲ, ಸೊ ಅಂದರೆ ಹೊಸದಾಗಿ ಯೂಟ್ಯೂಬರ್ಸ್ ಇರ್ತಾರೆ, ಅವರು ಕೂಡ ನೋಡ್ತಾ ಇರ್ತಾರೆ. ಸೊ ಜಸ್ಟ್ ಇದರ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡ್ತಾ, ನಿಮ್ಗೆ ಯಾರಾದಾದ್ರು ವೀಡಿಯೋ ಇಷ್ಟ ಆಯಿತು, ಏನೋ ಹೆಲ್ಪ್ ಆಯಿತು, ಸೊ ನಿಮ್ಗೆ ಏನಾದರೂ thanks ಹೇಳಬೇಕು ಅಂದರೆ ಸೊ ಈ ಥರನೂ ನೀವು ಅವರಿಗೆ thanks ಹೇಳ್ಬೋದು. ಹಾಗಾಗಿ ಈ ಆಪ್ಷನ್ನು ಯೂಟ್ಯೂಬಲ್ಲಿ ಉಂಟು. ಮತ್ತು ಇಲ್ಲಿ ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಸೊ ನೀವು ಚಾನಲ್ಗೆ ಜಾಯಿನ್ ಆಗೋದ್ರಿಂದ ಅಲ್ಲಿ ಸಪ್ರೇಟಾಗಿ ವೀಡಿಯೋಸ್ ಮಾಡಿ ಹಾಕ್ತೇನೆ. ಸೊ ನಿಮ್ಮದು ಆದ್ಯತೆಗಳೇನುಂಟು, ನಿಮ್ಮ ಪ್ರಶ್ನೆಗಳೇನುಂಟು, ನಿಮ್ಮದು ಸಮಸ್ಯೆ ಏನುಂಟು, ಹಾಗೆಯೇ ಪರ್ಸ್ನಲ್ ಗೈಡ್ಲೈನ್ಸ್ ಕೊಡ್ತೇನೆ. ಪರ್ಸ್ನಲ್ ರೀಡಿಂಗ್ ನಿಮ್ಮ ರಿಲೇಟೆಡ್ ಆಗಿ ಮಾಡ್ತೇನೆ. ಸ್ಪೆಸಿಫಿಕ್ ಆಗಿ ಇಲ್ಲಿ 3 ಲೆವೆಲ್ ಉಂಟು. Problem solving and problem solving ಇದು ಮಂತ್ರ, ಪ್ರಾಬ್ಲಮ್ ಸಾಲ್ವಿಂಗ್ ಇದು ತಂತ್ರ ಅಂತ ನೀವು ಇಲ್ಲಿ ಆಪ್ಷನಲ್ಲಿ ಆಯ್ಕೆ ಮಾಡ್ಕೊಳ್ಬೋದು. ನಿಮಗೆ ಯಾವ್ದು ಬೇಕು ಅದರ ರಿಲೇಟೆಡ್ ಆಗಿ ನಾನು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಏನೇ ಒಂದು ಸಮಸ್ಯೆ ಇದ್ರೂ ಕೆಲವೊಮ್ಮೆ ನಾನೇ ಅಂದರೆ ಮಂತ್ರವನ್ನು ಜಪ ಮಾಡ್ತೇನೆ, ಕೆಲವೊಮ್ಮೆ ತಂತ್ರಗಳನ್ನು ಕೂಡ ನಾನೇ ನಿಮಗೆ ಹೇಳಿಕೊಡ್ತೇನೆ. ನಿಮಗೆ ಆಗದ ಸಮಯದಲ್ಲಿ ಕೆಲವೊಂದನ್ನು ನಾನೇ ನಿಮ್ಮ ಪರವಾಗಿ ಮಾಡ್ತೇನೆ. ಏನೇ ಒಂದು ಸಮಸ್ಯೆ ಇದ್ರೂ ನಾನು ಅದಕ್ಕೆ ನಿಮಗೆ ಪ್ರಾರ್ಥನೆಯನ್ನು ಮಾಡ್ತೇನೆ, ಗೈಡ್ಲೈನ್ಸ್ ಕೊಡ್ತೇನೆ.
ನೀವೇನು ಪ್ರಶ್ನೆ ಕೇಳಿರ್ತೀರಾ, ನೀವು ಏನು ನನ್ನ ಜೊತೆ ಶೇರ್ ಮಾಡ್ಕೊಳ್ತೀರಾ, ಸೊ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಅದು ಹೈಡ್ ಆಗಿರುತ್ತೆ. ಹಾಗಾಗಿ ಏನೇ ಒಂದು ಪ್ರಶ್ನೆ ಕೇಳ್ಬೋದು, ಏನೇ ಒಂದು ಡೌಟ್ ಇದ್ರೂ ನೀವು ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಇರ್ಬೋದು, ಪ್ರೀತಿಯ ಬಗ್ಗೆ ಇರ್ಬೋದು, ಜಾಬ್ ಬಗ್ಗೆ ಇರ್ಬೋದು, ಬಿಸ್ನೆಸ್ ಬಗ್ಗೆ, ಸೊ ಕೋರ್ಟಿನಲ್ಲಿರುವಂಥ ಕೇಸ್ ಸಕ್ಸಸ್ ಆಗಲಿಕ್ಕೆ, ಸೊ ಏನೇ ಒಂದು ಸಮಸ್ಯೆ ಇದ್ರೂ ನೀವು ಅಲ್ಲಿ ಶೇರ್ ಮಾಡ್ಕೊಳ್ಬೋದು. ಸೊ ಜಾಯಿನ್ ಬಟನ್ ಜಾಯ್ನ್ ಆಗೋದಿದ್ರೆ ಜಾಯ್ನ್ ಆಗ್ಬೋದು. ಹಾಗೆಯೇ ಏನೇ ಒಂದು ಸಮಸ್ಯೆ ಇದ್ರೂ ಹೇಳಿ, ನಾನು ನನ್ನ ಪರ್ಸನಲ್ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ಧೈರ್ಯವಾಗಿರಿ, ತಪ್ಪು ನಿರ್ಧಾರಗಳನ್ನು, ತಪ್ಪು ಆಲೋಚನೆಗಳನ್ನು ತಗೊಳ್ಬೇಡಿ. ನಿಮ್ಮನ್ನು ನೀವು ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ಖುಷಿಯಾಗುತ್ತೆ. ನಿಮ್ಮ ಒಂದು ಸಪೋರ್ಟ್, ಬೆಂಬಲ ನನಗೆ ದೊರೆತಂತಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.